ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ಒಂದು ನಾನು ಒಂದು ಐದು ಟೊಮೆಟೊವನ್ನು ಇಟ್ಕೊಂಡಿದ್ದೀನಿ ರೀ. ಸ್ವಲ್ಪನೇ ಇಲ್ಲಿ ನೋಡ್ಬೋದು, ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿ ಇಟ್ಕೊಂಡಿದ್ದೀನಿ ರೀ. ಇಲ್ಲಿ ನೋಡ್ಬೋದು ರೀ, ನಾನು ಅಕ್ಕಿ ನೆನೆಸಿ ಇಟ್ಕೊಂಡಿದ್ದೀನಿ. ಈ ಒಂದು ಲೋಟದಲ್ಲಿ ನೋಡ್ರಿ, ಒಂದೂವರೆ ಲೋಟದಷ್ಟು ಅಕ್ಕಿಯನ್ನು ನಾನು ನೆನೆಸಿ ಇಟ್ಕೊಂಡಿದ್ದೀನಿ ರೀ. ಒಂದು ಹದಿನೈದು ನಿಮಿಷ ಆಯ್ತಿದು ಅಕ್ಕಿ ನೆನೆಸ್ಕೊಂಡು. ಇವತ್ತು ನೋಡ್ರಿ, ನಾನು ಇದು ರಸಮ್ ರಸಮ್ ರೈಸ್ ಬಾತ್ ಮಾಡ್ತಾಯಿದ್ದೀನಿ. ತುಂಬ ಈಸಿ, ತುಂಬ ಸುಲಭ ರೀ. ಅಂದರೆ ಇದು ಯಾವಾಗಲೇ ನಾವು ಮಾಮೂಲಿ ಪಲಾವು, ಟೊಮೆಟೊ ಬಾತು ಎಲ್ಲ ಬೇಜಾರಾದಾಗ ಮೆಂತ್ಯ ಬಾತ್ ಎಲ್ಲ ಮಾಡಿದ್ದು ನೋಡ್ರಿ. ಆ ಈ ಈ ರಸಮ್ ರೈಸ್ ಬಾತು ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಆಗಿರುತ್ತೆ ರೀ. ದಿನಾಲು ಮಾಡಿ ತಿಂದ್ರೂ ಬೇಜಾರಿಲ್ಲ. ಇವಾಗ ನಾ ಇಲ್ಲೊಂದು ಪಾತ್ರೆ ತೊಗೊಂಡಿದ್ದೇನೆ ರೀ. ಇದು ಹುಣಸೆ ಹಣ್ಣು ಸ್ವಲ್ಪನೇ ನಾನು ಇವಾಗ ತೊಳೆದು ಇಟ್ಕೋತೀನಿ ರೀ. ಇವಾಗ ನಾನಿಲ್ಲಿ ಒಂದು ಲೋಟ ನೀರನ್ನು ತಗೋತಾ ಇದ್ದೀನಿ ರೀ. ಇವಾಗ ಒಂದು ಲೋಟ ನೀರನ್ನು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ನೋಡಿರಿ, ಒಂದು ಸ್ವಲ್ಪ ನಾನು ಇದನ್ನು ಹುಣಸೆ ರಸವನ್ನು ಮಾಡಿಟ್ಕೋತೀನಿ. ಇವಾಗ ಇದು ಹುಣಸೆ ರಸ ನಾನು ಮಾಡ್ಕೊಂಡಾಗಿದೆ ರೀ. ಈ ಪಾತ್ರೆಗೆ ನೋಡಿರಿ, ನಾವು ಮಾಡ್ಕೊಂಡಿರುವಂತಹ ಹುಣಸೆ ರಸವನ್ನು ಹಾಕೋತಾ ಇದ್ದೇನೆ. ಇವಾಗ ನೋಡ್ಬೋದು ರೀ, ನಮ್ಮದು ನಾನು ಹುಣಸೆ ರಸ ಹಿಂಡ್ಕೊಂಡಿದ್ದೇನೆ. ಇವಾಗ ಇನ್ನೊಂದು ಟೈಮು ಇದನ್ನು ಕ್ಲೀನಾಗಿ ಒಂದು ಎರಡು ಎರಡರಿಂದ ಮೂರು ಸರ್ತಿ ಹಿಂಡ್ಕೋಬೇಕ್ರಿ. ಇವಾಗ ನೋಡ್ಬೋದು ರೀ, ಒಂದು ಮೂರು ಸರ್ತಿ ತೊಳ್ಕೊಂಡಿದ್ದೇನೆ ನಾನು ಹುಣಸೆ ಹಣ್ಣು. ಇವಾಗ ಈ ಹುಣಸೆ ಹಣ್ಣಿಗೆ ನೋಡ್ರಿ, ನಾವು ಹುಳಿ ಟೊಮೆಟೊವನ್ನು ತೊಗೊಂಡು ಈ ಥರನೇ ಕೈಯಲ್ಲಿ ಈ ಥರ ನಾವು ಗಿವ್ಸಿದ್ರೆ ಚೆನ್ನಾಗಿರುತ್ತೆ ರೀ. ಅಂದರೆ ಕೈಯಲ್ಲಿ ಅಂದರೆ ಸ್ಮ್ಯಾಶ್ ಮಾಡಬೇಕು, ಅಂದರೆ ನಮಗೆ ಟೇಸ್ಟು ಚೆನ್ನಾಗಿ ಬರುತ್ತೆ ರೀ. ನಾನು ಇಟ್ಕೊಂಡಿರುವಂತಹ ಐದು ಟೊಮೆಟೊವನ್ನು ಈ ಇದ್ರ ಒಟ್ಟಿಗೆ ಈ ಥರನೇ ಸ್ಮ್ಯಾಶ್ ಮಾಡ್ಕೋಬೇಕ್ರಿ. ಇವಾಗ ನಾನು ಸ್ವಲ್ಪನೇ ಅಂದರೆ ಈಗ ಒಂದು ಮೂರ್ನಾಲ್ಕು ಟೊಮೆಟೊವನ್ನು ಇದು ಮಾಡಿದ್ದೀನಿ ರೀ. ಕೈಲಿತ್ತೆ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಇದ್ರ ಒಟ್ಟಿಗೆ ನಾವು ಸ್ವಲ್ಪ ಬಿಡಬೇಕ್ರಿ, ಒಂಚೂರು ನೆಂದಾಗೆ ಇದನ್ನು ಸಹ ಸ್ಮ್ಯಾಶ್ ಮಾಡ್ಕೋಬೇಕು. ಇವಾಗ ನಾನು ಐದು ಟೊಮೆಟೊವನ್ನು ಮಾಡ್ಕೊಂಡಿದ್ದೀನಿ ರೀ. ಎಷ್ಟಾಗುತ್ತೆ ಅಷ್ಟು ಕೈಲಿಂತಾನೆ ಸ್ವಲ್ಪ ಈ ಥರ ಸಣ್ಣಕ್ಕೆ ಮಾಡ್ಕೋಬೇಕ್ರಿ. ಇವಾಗ ನಮ್ಮದಿದು ರೆಡಿ ಆಗಿದೆ. ನಾನು ಒಂದು ಲೋಟ ನೀರನ್ನು ಇಟ್ಕೊಂಡಿದ್ದೆ ನೋಡ್ರಿ, ಇದಕ್ಕೇನೆ ಹಾಕ್ತಾ ಇದ್ದೀನಿ. ನಾವು ಒಂದು ಕಪ್ ಅಕ್ಕಿಗೆ ನಾಲ್ಕು ಕಪ್ ನೀರನ್ನು ಹಾಕ್ಬೇಕ್ರಿ. ಇವಾಗ ಇದಕ್ಕೆ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಚಮಚ ಉಪ್ಪು ಹಾಕಿನಿ. ಇವಾಗ ಇನ್ನೊಂದು ಅರ್ಧ ಚಮಚ ಹಾಕ್ತಾ ಇದ್ದೀನಿ ರೀ. ಹುಳಿ ಹಾಕಿವಿ ನೋಡ್ರಿ, ಹಾಗಾಗಿ ಸ್ವಲ್ಪನೇ ನಮಗೆ ಜಾಸ್ತಿ ಇದು ಬೇಕಾಗುತ್ತೆ. ಒಂದು ಕಾಲು ಚಮಚದಷ್ಟು ಅರಿಶಿನವನ್ನು ಹಾಕ್ತಾ ಇದ್ದೀನಿ. ಒಂದೆರಡು ಹಸಿ ಮೆಣಸಿನ್ಕಾಯಿನ ಈ ಥರನೇ ನಾವು ಸ್ವಲ್ಪನೇ ಇದನ್ನು ಈ ಥರ ಕೈಲಿಂತ ಇದು ಮಾಡಿದ್ರೂ ಬರ್ತದೆ ರೀ. ಸಣ್ಣಕ್ಕೆ ಪೀಸ್ ಮಾಡಿ ಹಾಕೋಬೇಕ್ರಿ. ಇದ್ರೊಟ್ಟಿಗೆ ಚೆನ್ನಾಗಿ ಇದರ ಚೆನ್ನಾಗಿ ಇದ್ರೊಟ್ಟಿಗೆ ಬೆರಿಬೇಕು ನೋಡ್ರಿ. ಇವಾಗ ಇದಕ್ಕೇನೆ ನೋಡ್ರಿ, ನಾನು ಎರಡು ಲೋಟದಷ್ಟು ನೀರನ್ನು ಹಾಕ್ಕೊಂಡಿದ್ದೇನೆ. ಇವಾಗ ನಾನಿದು ಮೂರು ಲೋಟ ನೀರನ್ನು ಹಾಕೋತಾ ಇದ್ದೇನೆ ರೀ.
ಮೂರು, ಇದು ನಾಲ್ಕನೇ ಲೋಟ ನೀರು ಹಾಕೋತಾ ಇದ್ದೀನಿ. ನೋಡ್ಬೋದು ರೀ, ಇಲ್ಲಿ ಐದು ಲೋಟ ನೀರಾಯ್ತು ನನಗೆ. ನಾನು ಉಳಿದಿದ್ದು ಇನ್ನೂ ಒಂದು ಲೋಟ ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೇ ನೋಡಿರಿ ನಾವು ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳೋಣ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕೋತಾ ಇದ್ದೀನಿ ರೀ. ಇದು ನಂದು ಬ್ಯಾಡಗಿ ಮೆಣಸಿನ್ಕಾಯಿ ಇದ್ದಿದೆ ಸ್ವಲ್ಪ, ಹಾಗಾಗಿ ಕಲರ್ ಜಾಸ್ತಿ ಅನಿಸುತ್ತೆ. ಇವಾಗ ನಾನು ಇದನ್ನು ಸ್ಟವನ್ನು ಹಚ್ಚಿದ್ದೀನಿ ರೀ. ಸ್ಟವನ್ನು ಹಚ್ಚಿ ಇದನ್ನು ಕುದಿ ಬರೋ ತನಕ ಕುದಿಸ್ಬೇಕು. ಇವಾಗ ನಾನಿಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೇನೆ ರೀ, ಆಯಿಲ್ ಹಾಕಿ ಬಿಸಿ ಮಾಡೋಕ್ಕೆ. ಇವಾಗ ಇದಕ್ಕೆ ನೋಡ್ರಿ ನಮ್ಮದು ಆಯಿಲ್ ಬಿಸಿ ಆದಾಗೇನೆ ಸ್ವಲ್ಪನೇ ಒಂದು ಕಾಲು ಚಮಚದಷ್ಟು ಸಾಸಿವೆ. ಇವಾಗ ನೋಡ್ಬೋದು ರೀ ನಮ್ಮದು ಸಾಸಿವೆ ಸ್ವಲ್ಪ ಸಿಡಿತಾ ಇದೆ. ಈ ಟೈಮ್ನಲ್ಲಿ ಒಂದು ಸಣ್ಣದು ಅರ್ಧ ಪೀಸ್ನಷ್ಟು ಈರುಳ್ಳಿ ಹಾಕ್ಕೊಳ್ಳೋಣ ರೀ. ಇದಕ್ಕೆ ನೋಡ್ರಿ ಒಂದೆರಡು ಹಸಿ ಮೆಣಸಿನ್ಕಾಯಿ. ಇವಾಗ ಇದಕ್ಕೆ ನೋಡ್ರಿ ಒಣ ಮೆಣಸಿನ್ಕಾಯಿ ಒಂದೆರಡು, ಎರಡರಿಂದ ಮೂರು. ಇವಾಗ ನಾ ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ ರೀ, ನೋಡ್ಬೋದು. ಸ್ವಲ್ಪನೇ ನಾನು ಶುಂಠಿ ತೊಗೊಂಡಿದ್ದೀನಿ ರೀ, ಒಂದು ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸು, ಒಂದು ಟೀ ಸ್ಪೂನಷ್ಟು ಜೀರಿಗೆ. ಜೀರಿಗೆ ಟೇಸ್ಟು ಚೆನ್ನಾಗಿ ಕೊಡುತ್ತೆ ಅಂತ ಜೀರಿಗೆ ತೊಗೊಂಡಿದ್ದೇನೆ. ಇವಾಗ ಇದಕ್ಕೆ ನೋಡ್ರಿ ಬೆಳ್ಳುಳ್ಳಿ ಒಂದು ಗೆಡ್ಡೆ, ಇದಕ್ಕೆ ನೋಡ್ರಿ ಒಂದೆರಡು ಹಸಿಮೆಣಸಿನ್ಕಾಯಿ. ಇವಾಗ ನೋಡ್ಬೋದು ರೀ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಅರ್ಧ ಮುಷ್ಟಿಯಷ್ಟು ಸ್ವಲ್ಪನೇ ನೋಡ್ರಿ ಪುದೀನ ಸೊಪ್ಪನ್ನು ಹಾಕೊಂಡಿದ್ದೇನೆ. ಇದನ್ನು ಸ್ವಲ್ಪನೇ ತರಿತರಿಯಾಗಿ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ ಸ್ವಲ್ಪನೇ ನಮ್ಮದು ಕೆಂಪಗಾಗಿದೆ. ಕರಿಬೇವು ಸೊಪ್ಪನ್ನು ಹಾಕೋತಾ ಇದ್ದೀನಿ ರೀ. ಇದಕ್ಕೇನೆ ಸ್ವಲ್ಪನೇ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ ನಮ್ಮದು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡಿದ್ದೇನೆ. ಇವಾಗ ನಮ್ದು ಇದು ಸ್ವಲ್ಪ ಕುದಿ ಬರ್ತಾ ಇದೆ ರೀ. ಇವಾಗ ನೋಡ್ರಿ ಇದು ಸ್ವಲ್ಪ ನಮ್ಮದು ಕುದಿ ಬರುತ್ತದೆ ನೋಡ್ರಿ, ಅದನ್ನು ಇದ್ರ ಒಟ್ಟಿಗೆನೆ ಹಾಕೊಳ್ಳೋಣ. ಇವಾಗ ನೋಡ್ಬೋದು ರೀ ನಾವು ಸ್ವಲ್ಪ ಸ್ವಲ್ಪನೇ ಹಾಕೋತಾ ಇದ್ದೀನಿ ಇದರ ಒಟ್ಟಿಗೆನೆ. ಇವಾಗ ನಾವು ಇನ್ನೊಂದು ಲೋಟ ನೀರನ್ನು ಇದಕ್ಕೆ ಹಾಕೊಳ್ಳೋಣ್ರಿ. ಇವಾಗ ಇದು ಒಂದು ಸ್ವಲ್ಪ ಕುದಿ ಬರ್ಬೇಕ್ರಿ. ಹಾಗಾಗಿ ಇದಕ್ಕೇ ನೋಡ್ರಿ ನಾವು ಧನಿಯಾ ಪುಡಿಯನ್ನು ಹಾಕ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪುಡಿ. ನೀವು ಬೇಕಿದ್ರೆ ಧನಿಯಾ ಕಾಳು ಹಾಕೋಬೋದು. ಇವಾಗ ನೋಡ್ಬೋದು ರೀ ನಮ್ಮದು ರಸಮು ಒಂದೆರಡು ನಿಮಿಷ ಚೆನ್ನಾಗಿ ಕುದಿ ಬಂದಿದೆ. ನಾವು ಮಿಕ್ಸಿ ಜಾರನ್ನು ತೆಗೆದು ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ಇದು ನಾವು ಮು ರುಬ್ಬಿರುವಂಥ ಮಸಾಲವನ್ನು ಇದಕ್ಕೇ ಹಾಕ್ಕೊಳ್ಳೋಣ್ರಿ. ತುಂಬ ಟೇಸ್ಟ್ ಆಗಿರುತ್ತೆ. ಇವಾಗ ನಮ್ಮದು ರಸಮ್ದು ಚೆನ್ನಾಗಿ ಪರಿಮಳ ಬರಬೇಕಾದ್ರೆ ನೋಡ್ರಿ ನಾವು ತೊಳ್ಕೊಂಡಿರುವಂತಹ ಅಕ್ಕಿಯನ್ನು ಹಾಕ್ಕೊಳ್ಳೋಣ. ಅಕ್ಕಿಯನ್ನು ಹಾಕೊಂಡಾಗಿದೆ ರೀ. ಇವಾಗ ನಮ್ಮದು ಅಕ್ಕಿ ಹಾಕಿದೇವಲ್ರಿ, ಸ್ವಲ್ಪನೇ ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ. ಮಿಕ್ಸ್ ಮಾಡಿ ಸ್ವಲ್ಪ ಒಂದೆರಡು ನಿಮಿಷ ಕುದಿ ಬರೋ ತನಕ ಬಿಡೋಣ್ರಿ. ಇವಾಗ ನಮ್ಮದು ಎರಡು ನಿಮಿಷ ಆಯ್ತು ರೀ, ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ನಾವು ಕುಕ್ಕರನ್ನು ಕ್ಲೋಸ್ ಮಾಡಿ ಒಂದು ಮೂರು ವಿಸಿಲು ಮಾಡಿಸ್ಬೇಕ್ರಿ. ಇವಾಗ ನಮ್ಮದು ಒಂದು ವಿಸಿಲ್ ಆಗಿದೆ. ಇವಾಗ ನಮ್ಮದು ಎರಡು ವಿಸಿಲ್ ಆಗಿದೆ ರೀ. ಇವಾಗ ಎರಡು ವಿಸಿಲ್ ಆಗಿದೆ. ಇವಾಗ ನಮ್ಮದು ಮೂರು ವಿಸಿಲ್ ಆಗಿದೆ ರೀ.
ಆಗಿದೆ. ನಾನು ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೀನಿ. ಇವಾಗ ನಮ್ಮದು ಕುಕ್ಕರನ್ನು ಸ್ವಲ್ಪ ತಣ್ಣಗಾಗಿದೆ ರೀ. ನಾವು ಇದನ್ನು ಓಪನ್ ಮಾಡಿ ನೋಡೋಣ. ಇವಾಗ ನೋಡ್ಬೋದು ನಮ್ಮದು ರಸಮು ರೈಸು ಈ ಥರ ಆಗಿದೆ ರೀ. ಅಂದರೆ ನಮಗೆ ಇದು ಅಕ್ಕಿ ಹಳೇದಿದೆ ನಂದು, ಹಾಗಾಗಿ ಸ್ವಲ್ಪನೇ ನೀರನ್ನು ಸ್ವಲ್ಪ ಜಾಸ್ತಿ ತೊಗೊಂಡಿದೆ. ಬೇಕಿದ್ದರೆ ಇನ್ನೂ ಸ್ವಲ್ಪ ನೀವು ಹಾಕ್ಕೋಬೋದು. ನೋಡ್ಬೋದು ನಮ್ಮದು ರಸಮು ತುಂಬ ಚೆನ್ನಾಗಾಗಿದೆ. ಇವಾಗ ನೋಡ್ಬೋದು ರೀ, ನಾನೊಂದು ಎರಡು ತುಂಡು ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ಮತ್ತು ಇದಕ್ಕೇ ನೋಡಿರಿ ಒಂದು ಸ್ವಲ್ಪನೇ ನಾನು ತುಪ್ಪ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ತಾ ಇದ್ದೇನೆ. ಅಂದರೆ ಮೇಲೂ ಹಾಕ್ಕೋಬೋದು, ಈ ಥರನೂ ಹಾಕ್ಕೋಬೋದು. ತುಪ್ಪ ಹಾಕಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ನಾನು ಹಿಂಗೆ ಹಾಕಿಲ್ಲ, ಇಷ್ಟಪಡೋರು ಹಿಂಗೆ ಹಾಕ್ಕೊಳ್ಳಿ, ಅದನ್ನೂ ಚೆನ್ನಾಗಿರುತ್ತೆ. ನೀವು ಬೇಕಿದ್ರೆ ಇನ್ನೊಂಚೂರು ನೀರನ್ನು ಹಾಕ್ಕೋಬೋದು ರೀ. ನಾನು ಮಕ್ಕಳು ತಿನ್ನೋದಕ್ಕಂಥೇಳಿ ಸುಮ್ಮನೆ ಇಷ್ಟೇ ನಾನು ಇದನ್ನು ರೆಡಿ ಮಾಡಿದ್ದೇನೆ. ಇವಾಗ ನೋಡ್ಬೋದು ರೀ ನಮ್ಮದು ರೆಡಿಯಾಗಿದೆ. ಸ್ವಲ್ಪನೇ ಮೇಲ್ಗಡೆನೇ ಈ ಥರನೇ ನಾವು ತುಪ್ಪವನ್ನು ಹಾಕಿದ್ರೆ ನೋಡಿರಿ ತುಂಬ ಒಂದು ಟೇಸ್ಟ್ ಆದಂತಹ ರಸಮ್ ರೈಸು ಡಿಫ್ರೆಂಟ್ ಆದಂಥದ್ದು. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.